ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Welcome each and everyone. ನಾನು ನಿಮ್ಮೆಲ್ಲರ ಎಜುಕೇಟರ್ ಇಮಾಮ್ಸ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಾನು ಒಂದು ಚಿಕ್ಕ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು non HK candidate, non HK ಅವರು HK ವಿಭಾಗಕ್ಕೆ ಎಕ್ಸಾಮ್ ಬರಿಬಹುದಾ ಅಂತೇಳಿ. ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ ನೇಮಕಾತಿ ಆಗ್ತಕ್ಕಂಥದ್ದು. ಈ ನೇಮಕಾತಿಯಲ್ಲಿ 80% ಮತ್ತು ಇನ್ನೊಂದು 20% ಇರುತ್ತೆ. ಓಕೆ, ಸೊ ಈ 80 ಮತ್ತು 20% ಎರಡು ಬೇರೆ ಬೇರೆ ಇದಾವೆ. ಇಲ್ಲಿ ಇದು ಕಲ್ಯಾಣ ಕರ್ನಾಟಕದ ಒಂದು ಹುದ್ದೆಗಳಂತ ಕರಿತೀವಿ 80%ವನ್ನ. ಇದನ್ನ ಉಳಿಕೆ ವೃಂದ ಅಂತ ಕರೀತಾರೆ. ಸೊ ಉಳಿಕೆ ವೃಂದ ಅಂತೇಳಿ ಕರೀತಾರೆ. ಸೊ ಇಲ್ಲಿ ನಾನು ಕೂಡ 2000 HK, ನಾನು ನಾನ್ HK candidate, ನಮ್ಮದು ಬೆಳಗಾವಿ. ಓಕೆ, ಸೊ ಬೆಳಗಾವಿಯಿಂದ ನಾನು ಏನು ಮಾಡಿದ್ದೆ ಅಂದರೆ ಒಂದು ಬಾರಿ ಕಲಬುರಗಿಗೆ ಕಲ್ಯಾಣ ಕರ್ನಾಟಕದ ಒಂದು ಜಿಲ್ಲೆ, ಇನ್ನೊಂದು ಬಾರಿ ಯಾವುದಂದ್ರೆ ಬಳ್ಳಾರಿಗೆ ಎಕ್ಸಾಮನ್ನು ಬರೆದಿದ್ದೆ. ಓಕೆ, ಸೊ ಈಗ ನಾನು ನಾನ್ HK candidate ಇಲ್ಲಿ ಎಕ್ಸಾಮ್ ಬರೆದಿದ್ದೆ. ಇವಾಗ 2017, ಇದು 2017ರಲ್ಲಿ, ಇದು 2019ರಲ್ಲಿ. ಸೊ 2022ರಲ್ಲಿ ಇದ್ರ ಬಗ್ಗೆ ತುಂಬ ಒಂದು ಚರ್ಚೆ ಆಯಿತು. ತುಂಬ ಅಭ್ಯರ್ಥಿಗಳು ಏನು ಮಾಡಿದ್ರು ಅಂದರೆ ಕೋರ್ಟ್ಗೆ ಕೂಡ ಹೋದ್ರು ಇದಕ್ಕೆ ಸಂಬಂಧಪಟ್ಟಂಗೆ. ಯಾಕಂದರೆ ನಾನ್ HK candidate ತುಂಬ ಜನ ಏನು ಮಾಡಿದ್ರು ಅಂದರೆ HK ವಿಭಾಗಕ್ಕೆ ಬರೆದು ಆಯ್ಕೆ ಕೂಡ ಆಗಿದ್ರು. ಆದರೆ ಅಲ್ಲಿ ರೂಲ್ ಏನು ಹೇಳುತ್ತಂದ್ರೆ ಆ ರೂಲ್ನ ಅನ್ವಯ ಏನು ಮಾಡಿದ್ರು ಅಂದರೆ ಹೊರಗಡೆ ಬಂದರು. ಸೊ ಅದು ಅಲ್ಲಲ್ಲಿ ಅಲ್ಲಲ್ಲಿ ಕೋರ್ಟ್ಗಳಲ್ಲಿ ಒಂದು ಕೇಸ್ ಕೂಡ ಏನಂದ್ರೆ ನಡೀತಾ ಇತ್ತು. ಸೊ 80% ಕಂಪ್ಲೀಟ್ ಆಗಿ HK ಅಭ್ಯರ್ಥಿಗಳಿಗೆ ಇರುತ್ತೆ. ನೇರವಾಗಿ ಇವರು ಪಾರ್ಟಿಸಿಪೇಟ್ ಮಾಡ್ತಾರೆ, ನೇರವಾಗಿ ಹುದ್ದೆನ ಗಳಿಸ್ಕೊತಾರೆ. ಇಲ್ಲಿ ಇನ್ನೊಂದು ಏನು ಸಮಸ್ಯೆ ಆಯ್ತಂದ್ರೆ, ಮುಂಚೆ ಹೈಯೆಸ್ಟ್ ಪರ್ಸೆಂಟೇಜ್ ಇರೋರು 20% ಅಲ್ಲಿ ಇಟ್ಟಿದ್ರು ಅವರು. ಕಲ್ಯಾಣ ಕರ್ನಾಟಕದ ಒಂದು ಅಭ್ಯರ್ಥಿಗಳಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಇರೋರು ಇಲ್ಲಿದ್ರು, ನಾನ್ HK candidate ಇಲ್ಲಿದ್ರು, ಹೌದಾ? ಸೊ ಯಾವಾಗ ಸಾರಿ ಮುಂಚೆ ಅವ್ರು 80% ಇಲ್ಲಿದ್ರು ಹೈಯೆಸ್ಟ್ ಮಾರ್ಕ್ಸ್ನ ತೊಗೊಂಡಿರ್ತಕ್ಕಂಥ HK candidate. ನೋಡಿ, ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ಇಲ್ಲಿ HK candidate highest marks ತೊಗೊಂಡವರು ಇಲ್ಲಿ ಇದರಲ್ಲಿದ್ರು. ಆದರೆ ಮೊನ್ನೆ 2022ರ ನೇಮಕಾತಿಯಲ್ಲಿ ಏನು ಮಾಡಿದ್ರು ಅಂದ್ರೆ ಇಲ್ಲಿ ಹೈಯೆಸ್ಟ್ ತೊಗೊಂಡಿರ್ತಕ್ಕಂಥ ಒಂದು HK ಕ್ಯಾಂಡಿಡೇಟನ್ನ ಈ ಒಂದು 20% ಅಲ್ಲಿ ಮೆರಿಟ್ ಅಲ್ಲಿ ಮೇಲೆ ತೊಗೊಂಬಂದ್ರು. ಆಮೇಲೆ ಇದರಲ್ಲಿ ಕೆಳಗಿನವ್ರಿಗೆ ಅವಕಾಶ ಮಾಡಿಕೊಟ್ರು. ನಾನ್ HK ಅವ್ರು ಕೂಡ ಸೆಲೆಕ್ಷನ್ ಆಗಿದ್ರೆ ಇಲ್ಲ ಅಂತಲ್ಲ, ಬಟ್ ಇಲ್ಲಿ ಇರ್ತಕ್ಕಂಥ ಹೈ ಮೆರಿಟ್ ಇರ್ತಕ್ಕಂಥ ಕ್ಯಾಂಡಿಡೇಟ್ಸ್ ಇಲ್ಲಿ ಜನರಲ್ ಬಂದಂಗೆ ಆಯ್ತು ಅವರು. ಅಂದ್ರೆ ಯಾವುದೇ ರಿಸರ್ವೇಷನ್ಸ್ ಇಲ್ದೇನೆ ಅವ್ರು ಆಯ್ಕೆ ಆದಂಗೆ ಆಯ್ತು. ಸೊ ಹೀಗಾಗಿ ಇಲ್ಲಿ 80 ಪ್ಲಸ್ 20% ಎರಡೂ ಕೂಡ ಇವು 80 ಪ್ಲಸ್ 20% ಎರಡರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಭಾಗವಹಿಸಬಹುದು, ಎರಡರಲ್ಲೂ ಕೂಡ ಅವ್ರು ಆಯ್ಕೆ ಆಗ್ಬೋದು. ಸೊ ಒಂದ್ ವೇಳೆ ಆಯ್ಕೆ ಆಗಿಲ್ಲ ಅಂದ್ರೆ ಸೊ ಅವಾಗ ಏನಾಗುತ್ತಂದ್ರೆ ನಮ್ಮದು ನಾನ್ HK candidate ಏನಾದರೂ ಪರ್ಸೆಂಟೇಜ್ ಹೈ ಇದ್ದಾಗ, ಹೈ ಮೆರಿಟ್ ಇದ್ದಾಗ ಮಾತ್ರ ಏನು ಮಾಡ್ತೀವಿ ಅಂದ್ರೆ ನಾವಿಲ್ಲಿ 20% ಅಲ್ಲಿ ಆಯ್ಕೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು HK ವಿಭಾಗದ ಅಭ್ಯರ್ಥಿಗಳಿಗಿಂತ ಏನು 20% ಇರ್ತಾರೆ ಅವ್ರಿಗಿಂತ ನಾನ್ HK ಕ್ಯಾಂಡಿಡೇಟ್ದು ಮೆರಿಟ್ ಏನಾದರೂ ಹೈ ಇದ್ರೆ ಸೊ ಅವಾಗ ಆಟೋಮೆಟಿಕ್ ಆಗಿ ಅವ್ರು ಇಲ್ಲಿ ಬರ್ತಾರೆ. ಇಲ್ಲೂ ಕೂಡ ರೋಸ್ಟರ್ ಪದ್ಧತಿ ಅನ್ನೋದು ಅನ್ವಯ ಆಗೇ ಆಗತ್ತೆ. ಆದರೆ ಸೊ ಲಾಸ್ಟ್ ಟೈಮ್ ಏನು ಮಾಡಿದ್ದಂದ್ರೆ, ಮುಂಚೆ ಏನಿತ್ತು, 80% ಮಾತ್ರ ಅವ್ರು ಕೊಡ್ತಾ ಇದ್ದೆ, 20% ನಾನ್ HK ಅವ್ರಿಗೆ ಅಂತೇಳಿ ನಂಬ್ಕೊಂಡಿದ್ರು. ಬಟ್ ರೂಲ್ ಹಂಗಿಲ್ಲ ಅಂತ ಹೇಳುತ್ತೆ. ಇಲ್ಲಿ ಏನ್ ಮಾಡುತ್ತೆ, 80%ನೂ ಅವ್ರದೇ, 20%ನೂ ಅವ್ರದೇ. ಒಂದ್ ವೇಳೆ ಇಲ್ಲಿ ಕ್ಯಾಂಡಿಡೇಟ್ ಸಿಗ್ಲಿಲ್ಲ ಅಂದ್ರೆ ಅವಾಗ ಮಾತ್ರ ಏನಾಗುತ್ತೆ ಅಂದ್ರೆ, ಅಥವಾ ನಮ್ಮ ಪರ್ಸೆಂಟೇಜ್ ಹೈ ಇದ್ರೆ ನಾನ್ HK ಕ್ಯಾಂಡಿಡೇಟ್ದು, ಅವ್ರು ಮಾತ್ರ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಹುದ್ದೆನ ಪಡ್ಕೊತಾರೆ. ಇನ್ನೊಂದು ಪ್ರಶ್ನೆ ಉದ್ಭವ ಆಯಿತು, HK certificate ಯಾರಿಗೆ ಸಿಗುತ್ತೆ ಅಂತ ಹೇಳಿ. ಮ್ಯಾರಿಡ್ ಈಗ ನಾನ್ HK ಒಂದು ಹುಡುಗಿ ಇದ್ದಾಳೆ ಅಂತ ಇಟ್ಕೊಳ್ರಿ, ಬೆಳಗಾವಿಯಿಂದ ಒಂದು ಹುಡುಗಿ ಇದ್ದಾಳೆ. ಸೊ ಒಬ್ಳು ಹುಡುಗಿ ಇದ್ದಾಳೆ XYZ ಅಂತ ಇಟ್ಕೊಳ್ರಿ. ಓಕೆ, ಸೊ XYZ ಹುಡುಗಿ ಬೆಳಗಾವಿ, ಬಳ್ಳಾರಿ ಜಿಲ್ಲೆಗೆ ಹುಡುಗನ ಜೊತೆಗೆ ಮದುವೆ ಆಯಿತು, ಹೌದಾ? ಹಾಗಾದ್ರೆ ಈ XYZ ಹುಡುಗಿಗೆ HK certificate ಸಿಗತ್ತಾ ಅಂತಕ್ಕಂಥದ್ದು ನೋಡೋದಾದ್ರೆ ಸಿಗೋದಿಲ್ಲ. ಎಜುಕೇಶನ್ ಅಲ್ಲೇ ಆಗಿರ್ಬೇಕು. ಏನಾಗಿರ್ಬೇಕು? ಶಿಕ್ಷಣ ಏನಾಗಿರ್ಬೇಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಆಗಿರ್ಬೇಕು. ಅವಾಗ ಏನಾಗತ್ತಂದ್ರೆ ಆ ಒಂದು 1ರಿಂದ 10ನೇ ತರಗತಿವರೆಗೆ ಅಲ್ಲಿ ಒಂದು DCಗಳ ಕಡೆಯಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು HK certificate ಅನ್ನ ಪಡ್ಕೊಳ್ತಾರೆ. ಇನ್ನೊಂದು ಪ್ರಶ್ನೆ ಉದ್ಭವ ಆಗಿತ್ತು, ಈಗ ಕಲಬುರಗಿಯಲ್ಲಿರ್ತಕ್ಕಂಥ ಒಂದು ಹುಡುಗಿ XYZ ಅಂತ ಹೇಳಿ ಬಳ್ಳಾರಿಲಿರ್ತಕ್ಕಂಥ ಹುಡುಗನ ಜೊತೆಗೆ ABC ಅಂತೇಳಿ ಮದುವೆ ಆದ್ರು. ಹಾಗಾದ್ರೆ ಅವಳಿಗೆ ಈ ಒಂದು ಕಲಬುರಗಿ HK certificate ತೆಗೆಸ್ಕೋಬೇಕಾ ಅಥವಾ ಬಳ್ಳಾರಿ HK certificate ತೆಗೆಸ್ಕೋಬೇಕಾ ಅಂತ ನೋಡೋದಾದ್ರೆ ಕಲಬುರಗಿದೇ ಬರುತ್ತೆ. ಅರ್ಥ ಆಯ್ತಾ? ಇನ್ನೊಂದು ಜಾತಿ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂಗೆ ಜಾತಿ ಮತ್ತು ಆದಾಯ, ಇದೊಂದು ಸ್ವಲ್ಪ ತುಂಬಾ ಸಾರಿ ಗೊಂದಲ ಆಯ್ತು ಅಭ್ಯರ್ಥಿಗಳಿಗೆ. ಜಾತಿ ಅನ್ನೋದು ಹುಡುಗಿದು ಚೇಂಜ್ ಆಗಲ್ಲ. ನೀವು ಲವ್ ಮ್ಯಾರೇಜ್ ಆಗಿದ್ರು ಕೂಡ ಅಥವಾ ಬೇರೆ ಕಾಸ್ಟಿಂದ ಮ್ಯಾರೇಜ್ ಆಗಿದ್ರು ಕೂಡ ಅಲ್ಲಿ ಏನಾಗುತ್ತೆ, ಜಾತಿ ಅನ್ನೋದು ಚೇಂಜ್ ಆಗಲ್ಲ. ಜಾತಿ ಯಾರ್ದು ಬರುತ್ತೆ ಅಂದ್ರೆ ತಂದೆದು ಬರುತ್ತೆ. ಜಾತಿ ಯಾರ್ದು? ತಂದೆದ್ದು. ಇನ್ನು ಮದುವೆಯಾಗಿ ಹೋದಾಗ ಆದಾಯ ಮಾತ್ರ ಏನು ಬರುತ್ತಂದ್ರೆ ಗಂಡಂದು ಬರುತ್ತೆ. ಇನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮ್ಯಾರೇಜ್ ಆಗಿದ್ರೆ ನೀವು 100% ಯಾರ್ದು ಹಾಕ್ಬೇಕಂದ್ರೆ ಗಂಡಂದೇ ಆದಾಯ ಹಾಕ್ಬೇಕು, ವೈಫ್ ಆಫ್ ಅಂತೇಳಿ ಬರುತ್ತೆ. ಆಮೇಲೆ ಜಾತಿ ಯಾವತ್ತೂ ಚೇಂಜ್ ಆಗಲ್ಲ, ಇದು ತಲೆ ಇಟ್ಕೊಳ್ಬೇಕು. ಜಾತಿ ತಮ್ಮ ತಂದೆಯಿಂದ ನಿರ್ಧರಿಸಲ್ಪಡ್ತದೆ ಅಂತ ಈಗಾಗಲೇ ಕೋರ್ಟ್ ಕೂಡ ಇದ್ರ ಮೇಲೆ ಆರ್ಡರ್ ಮಾಡಿದೆ. ಆದ್ರೆ ಇನ್ಕಮ್ ಮಾತ್ರ ಏನಾಗಿತ್ತು ಅಂದ್ರೆ ಮ್ಯಾರೇಜ್ ಆಗಿತ್ತಂದ್ರೆ ಮ್ಯಾರೇಜ್ ಆಗಿದೆ ಅಂತೇಳಿ ಅಪ್ಲಿಕೇಶನ್ ಹಾಕಿ, ಇಲ್ಲ ಅಂದ್ರೆ ಅದು ಒಂದು ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಬೇರೆಯವರು ಇದು ಲಾಸ್ಟ್ ಟೈಮ್ ನಮ್ಮಲ್ಲೇ ಚಿಕ್ಕೋಡಿಗೆ ಶೈಕ್ಷಣಿಕ ಜಿಲ್ಲೆಗೆ ಮ್ಯಾರೇಜ್ ಆಗಿತ್ತು, ಮ್ಯಾರೇಜ್ ಆಗಿಲ್ಲ ಅಂತಕ್ಕಂಥದನ್ನ ಅಪ್ಲಿಕೇಶನ್ ಹಾಕಿದ್ರು. ಅವಾಗ ಅವ್ರು ಗೊತ್ತಿರ್ತಕ್ಕಂಥವ್ರು ಅದನ್ನ ಏನ್ ಮಾಡಿದ್ರು ಅಂದ್ರೆ ವಿರೋಧ ಮಾಡಿದ್ರು, ಅಬ್ಜೆಕ್ಷನ್ ಹಾಕಿದ್ರು. ಅವ್ರು ಮ್ಯಾರೇಜ್ ಆಗಿದೆ ಬಟ್ ಆಗಿಲ್ಲ ಅಂತ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿ. ಸೊ ಇಂಥವು ಸಮಸ್ಯೆಗಳು ಕೂಡ ಉದ್ಭವ ಆಗುತ್ತೆ. ಸೊ ಹೀಗಾಗಿ ಈ ಒಂದು ಮೂರ್ನಾಲ್ಕು ಕಾನ್ಸೆಪ್ಟ್ಗಳನ್ನ ನಿಮಗೆ ಅತ್ಯಂತ ಸಂಕ್ಷಿಪ್ತವಾಗಿ ಕ್ಲಿಯರ್ ಆಗಿ ಹೇಳಲಿಕ್ಕೆ ನಾನು ಬಯಸಿದ್ದೀನಿ. ಇದರಲ್ಲಿ ನಾನ್ HK ಅವರಲ್ಲಿ ಫೈಟ್ ಮಾಡ್ಬೋದು ಅಂತಕ್ಕಂಥದ್ದು 100% ಫೈಟ್ ಮಾಡ್ಬೋದು, ಬಟ್ ಅವ್ರಿಗಿಂತ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಇರಬೇಕಾಗತ್ತೆ, ಅವಾಗ ನೀವು ಫೈಟ್ ಮಾಡ್ಬೋದು. ಈಗ ನಮ್ಮಲ್ಲೇ ಲಾಸ್ಟ್ ಟೈಮ್ ಏನಾಗಿತ್ತು, HK ಕ್ಯಾಂಡಿಡೇಟೇ 80, 81, 78, 79% ತೊಗೊಂಡಿದ್ರು. ಅವರೆಲ್ಲರೂ 20% ಆಗ್ಬಿಟ್ರು. ಹಾಗಾದ್ರೆ ನೀವು ಪೈಪೋಟಿ ಮಾಡ್ಬೋದು, 100% ಮಾಡ್ಬೋದು. ಕಲ್ಯಾಣ ಕರ್ನಾಟಕದ ಸಪ್ರೇಟಿಗೆ ಕರಿತಾ ಇದಾರೆ ಅಂತ ಇಟ್ಕೊಳ್ರಿ.
ಅಲ್ಲಿ ಹೋಗಿ ಪೈಪೋಟಿ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಸಮಸ್ಯೆ ಏನಿದೆ ಅಂದ್ರೆ ಇದಿದೆ, ಯಾವುದಕ್ಕೂ ಕೂಡ ಇನ್ನೊಂದು ಬಾರಿ ನೋಟಿಫಿಕೇಶನ್ ಆಗುತ್ತೆ. ಅದಕ್ಕಿಂತ ಮುಂಚೆ ಗೆಜೆಟಲ್ಲಿ ಬಿಡ್ತಾರೆ. ಗೆಜೆಟ್ ಆಗೋಕ್ಕಿಂತ ಮುಂಚಿತವಾಗಿ ಕರಡು ಪ್ರತಿ ಬರುತ್ತೆ. ಸೊ ಆ ಕರಡು ಪ್ರತಿ ಬಂದಾಗ, ಗೆಜೆಟ್ ಆದಾಗ ಆವಾಗ ಮತ್ತೊಮ್ಮೆ ನಿಮಗೆ ಇದ್ರ ಮೇಲೆ ಈ ಒಂದು HK ಮತ್ತು ನಾನ್ HK ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ತೀನಿ ವಿಸ್ತೃತವಾಗಿ. ಆಮೇಲೆ ಏನು ಮಾಡ್ತಾರೆ ಅಂದ್ರೆ ಈ ಅಪ್ಲಿಕೇಶನ್ ಅಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ ಅನ್ನೋದನ್ನ ಡಿಸ್ಕಷನ್ ಮಾಡ್ತೀವಿ. ಈಗ ಇರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿರಂತರ ಮತ್ತು ಅಕ್ಯುರೇಟ್ ಮಾಹಿತಿಗಾಗಿ ನೋಡ್ತಾ ಇರಿ ನಿಮ್ಮ Karnataka Academy. Thanks for watching. Have a nice day.